ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ಸೇರಿರುವ ಇವಾಗಲೇ ನಮ್ಮ ಪ್ರಕಾಶ್ ಗೌಡ್ರು, ನಮ್ಮ ಬ್ರದರು ಅವರೆಲ್ಲ ಎಲ್ರಿಗೂ ಸ್ವಾಗತ ಬಯಸಿದ್ದಾರೆ. ಅವ್ರಿಗೆಲ್ರಿಗೂ ಒಂದು ಮಾತು ಕರೆ ಕೊಟ್ಟು ಎಲ್ಲ ನಮ್ಮ ಟೀಮ್ ಏನು ಎಲ್ರಿಗೂ ಫೋನ್ ಮಾಡಿ ಕರೆದಿದ್ದೀವಿ, ಅದಕ್ಕೆ ಎಲ್ಲರೂ ಬಂದಿದ್ದಾರೆ. ದಯವಿಟ್ಟು ನನಗೆ ತುಂಬಾ ಸಂತೋಷ ಆಗುತ್ತೆ, ಯಾಕಂದ್ರೆ ಒಂದು ಮಾತು ಬೆಲೆ ಕೊಟ್ಟು ಪ್ರತಿ ಎಲ್ಲ ಬಂದಿದ್ದ ಸದಸ್ಯರಿಗೆ, ನಮ್ಮ ದೊಡ್ಡ ಹಿರಿಯರಿಗೆ ಎಲ್ರಿಗೂ ನಮಸ್ಕಾರ. ಮತ್ತೆ ಕೆಲವೊಬ್ಬರು ಕೆಲವರು ಈ ಮಲ್ಯದಿಂದ ಬರಕ್ ಆಗಿಲ್ಲ, ಕೆಲವು ಕಾರಣಾಂತರದಿಂದ ಹೇಳಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಸುನಿಲ್ ಅವರು ಬರ್ಬೇಕಾಗಿತ್ತು, ಅವರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಅಲ್ಲಿ, ಅದಕ್ಕೆ ಅವರು ತಡವಾಗಿ ಬರ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಪಿಚ್ಚುಗುಂಟ್ಲಲ್ಲಿ ಸುನಿಲ್ ಅವರು. ಸೊ ಇಷ್ಟು ಮಾತ್ರ. ವಿಷಯ ಏನಂದ್ರೆ, ಇವತ್ತಿಲ್ಲಿ ಇಲ್ಲಿ ಸೇರಿರುವ ಉದ್ದೇಶ ಏನಂದ್ರೆ ಇಲ್ಲಿ ಸೇರಿರುವ ಉದ್ದೇಶ ಏನಂದ್ರೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅದೇ ರೀತಿ ನನಗೆ ಅವರು ಒಂದು ಗುರುಗಳ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ತಂದೆ ಸಮಾನರು, ಮಾ ಮಾಜಿ ಪೌರಾಡಳಿತ ಸಚಿವರು, ಅಸೆಂಬ್ಲಿ ಟೈಗರ್ ಆಲಂಗೂರ್ ಸೀನಣ್ಣವರ ಹದಿನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ನಾವು ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಮಾಡ್ಬೇಕಂತ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅನ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು, ಎರಡು ಟ್ರಸ್ಟ್ ಪದಾಧಿಕಾರಿಗಳು ಇದಕ್ಕೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತೇನೆ. ಏನು ಪ್ರತಿಯೊಬ್ಬರು ಅನೇಕ ಕಾರ್ಯಕ್ರಮ ಮಾಡಿ ಹೆಸರು ಇರುತ್ತೆ. ಅದೇ ರೀತಿ ನಮ್ಮ ಆಲಂಗೂರು ಚಿನ್ನನವ್ರ ಬಗ್ಗೆ ನಾನು ನಾನು ಹೇಳಿದ ಚಿಕ್ಕವನು, ಇನ್ನೂ ದೊಡ್ಡವರು ಇದ್ದಾರೆ ಅವ್ರ ಬಗ್ಗೆ ಹೇಳೋದಕ್ಕೆ. ಸೊ ಅವರು ಮಾಡಿರೋ ಕೆಲಸಗಳು ಪ್ರತಿಯೊಂದು ಹಳ್ಳಿಗೆ ಇವಾಗ ಹೋದ್ರು ನಮಗೆ ಕಾಣುತ್ತೆ. ಅದೇ ರೀತಿ ಇವತ್ತು ತಾಲೂಕು ಜನ ಪ್ರತಿಯೊಬ್ಬರು ಅವ್ರನ್ನು ನೆನ್ಸ್ಕೊಳ್ತಾರೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರನ್ನ ಜೋಡಿಲಿದ್ದಾಗ ಅವರು ಒಂದು ಮಾತು ಹೇಳಿದ್ರು, ನಾನಿಲ್ಲಾಂದ್ರೆ ನನ್ನ ಫೋಟೋ ಇದ್ರೆ ಸಾಕು, ಆ ತರ ನಿಮಗೆ ಒಂದು ಆ, ರಾಜಕೀಯಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನನ್ನ ಫೋಟೋ ಇದ್ರೆ ಸಾಕು ಅಂತ ನನಗೆ ಅವರು ಹೇಳ್ತಾ ಇದ್ರು. ಇನ್ನೂ ಅನೇಕ ಮಾತುಗಳು ಹೇಳಿದ್ದಾರೆ. ಇಲ್ಲಿ ಸಮಯ ಅಭಾವ ಇದೆ, ಅದಕ್ಕೆ ದಯವಿಟ್ಟು ನಾನು ಅದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ. ಇಲ್ಲಿ ಸೇರಿರೋ ಉದ್ದೇಶ ಏನಂದ್ರೆ, ನಮ್ಮ ಚಲಪಲ್ಲಿ ಗೇಟ್ ಹತ್ರ ಒಂದು ಅವರ ಹೆಸರಲ್ಲಿ ಅವ್ರ ಪುಣ್ಯಸ್ಮರಣೆ ದಿನ ಒಂದು ಕಾರ್ಯಕ್ರಮ ಇಟ್ಕೋಬೇಕಂತ ಚಲಪಲ್ಲಿ ಗೇಟ್ ಹತ್ರ cricket tournament, Wilson ball cricket tournament ಹಮ್ಮಿಕೊಳ್ಳಲಾಗಿದೆ, ಗ್ರಾಮಾಂತರ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್. ಅದಕ್ಕೆ ಪ್ರತಿಯೊಂದು ರೂಪುರೇಖೆಗಳೆಲ್ಲ ನಮ್ಮ ಹರೀಶ್ ಗೌಡ್ರು, ನಮ್ಮ ಪ್ರಕಾಶ್ ಬ್ರದರು ಮತ್ತೆ ಮಿಕ್ಕಿದವರೆಲ್ಲ ನೋಡ್ ನೋಡ್ಕೊಂಡಿದ್ದಾರೆ. ಅದೇ ಅವರು ತುಂಬಾ ಅದಕ್ಕೆಲ್ಲ ಶ್ರಮ ಪಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ಮತ್ತೆ ತಂಡಗಳು ಇವತ್ತಿದೇ ಪ್ರೆಸ್ ಮೀಟ್ ಅಲ್ಲಿ ಪ್ರತಿಯೊಬ್ಬರಿಗೂ ಇದೇ ಒಂದು ಆಹ್ವಾನ ತಿಳ್ಕೊಂಡು ಕ್ರೀಡಾಕಾರಗಳು ಏ- ಏನಿದಾರೋ ಅವರೆಲ್ಲ ಬಂದು ಪಾಲ್ಗೊಂಡು, ಮತ್ತೆ ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಳ್ಬೇಕಂತ ನಮ್ಮ ಟ್ರಸ್ಟ್ ಪದಾಧಿಕಾರಿಗಳ ಪರವಾಗಿ ನಾವು ಎಲ್ಲರನ್ನೂ ಎಲ್ಲರನ್ನೂ ಬೇಡ್ಕೊಳ್ತೀವಿ. ಅದೇ ರೀತಿ ಏಳನೇ ತಾರೀಕು ಒಂಬತ್ತು ಗಂಟೆಗೆ ಬೆಳಗ್ಗೆ ಉದ್ಘಾಟನೆ ಇರುತ್ತೆ. ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಬರಲಿದ್ದಾರೆ. ಮಿಕ್ಕಿದ ಎಲ್ಲರೂ ಬರ್ತಾರೆ, ಯಾಕಂದ್ರೆ ಎಲ್ಲ ಹೆಸರು ಸಮಯ ಅಭಾವ ಇದೆ. ಮ- ಮುಖ್ಯವಾಗಿ ಅವರು ಬರ್ ಬರ್ಲಿದ್ದಾರೆ ಒಂಬತ್ತು ಗಂಟೆಗೆ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ ಮೂರು ದಿನ ನಡೆಯಲಿದೆ. ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಪ್ರೈಜು ಡಿಸ್ಟ್ರಿಬ್ಯೂಷನ್ ಇದೆ. ಹ್ಮ್, ತುಂಬಾ ಚೆನ್ನ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೊಂದು ಪ್ರತಿಯೊಬ್ಬರು ಪ್ರೀತಿಯಿಂದ ಬಂದು ಆ ಕಾರ್ಯಕ್ರಮ ನೋಡಿ ಸಂತೋಷ ಪಟ್ಟು ನಮ್ಗೆಲ್ಲ ಒಂದು ಆಶೀರ್ವಾದ ಕೊಡ್ಬೇಕಂತ ನಾನು ತಾಲೂಕು ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಮತ್ತೆ ಆವತ್ತಿನ ದಿನ ಕೆಲವು ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ಸ್ ಅಲ್ಲಿ ಒಂದು ಇದು ಮಾಡ್ಕೊಂಡಿದ್ದೇವೆ. ಯಾವ ಸ್ಕೂಲ್ಸ್ ಅಂತ ಇನ್ನೂ ಡಿಕ್ಲೇರ್ ಮಾಡ್ಕೊಂಡಿಲ್ಲ. ಕೆಲವು ಸ್ಕೂಲ್ ಮಕ್ಕಳಿಗೆ ಮತ್ ಮತ್ತೆ ನಮ್ಮ ಅನಾಥಾಶ್ರಮದಲ್ಲಿ ಊಟಗಳು ಆಲಂಗೂರು ಸೀನಣ್ಣ ಅವರ ಹೆಸರಲ್ಲಿ ಆ ಕಾರ್ಯಕ್ರಮ ಆ ಕಾರ್ಯಕ್ರಮಗಳು ಮಾಡ್ಬೇಕಂತ ಇದು ಮಾಡಿದ್ದೀವಿ. ಅವತ್ತಿನ ಒಂಬತ್ತನೇ ತಾರೀಕು ಅವ್ರ ಪುಣ್ಯ ಪುಣ್ಯ ಸ್ಮರಣೆ ಇದೆ. ಆ ಕಾರ್ಯಕ್ರಮ ಮಾ- ಮಾಡ್- ಮಾಡ್ತೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬರ್ಬೇಕಂತ ಇಲ್ಲಿ ಬಂದಿರೋರ್ನ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ, ಈ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟೆ ತಮ್ಮೆಲ್ಲರಿಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.